Hi friends, welcome back to my channel Happy Gardening. Last ವಿಡಿಯೋದಲ್ಲಿ ನೋಡಿದ್ರಿ ನೀವೆಲ್ಲ, ಫುಲ್ಲು ಗಾರ್ಡನ್ ತುಂಬ ಹುಲ್ಲೆಲ್ಲ ಇತ್ತು. ಯಾಕೆಂದರೆ ತುಂಬ ದಿವಸದಿಂದ ಬರೀ ನೀರು ಬಿಡ್ತಾ ಇದ್ದಿದ್ದರಿಂದ ಫುಲ್ಲು ಹುಲ್ಲೆಲ್ಲ ತುಂಬ್ಕೊಂಬಿಟ್ಟಿತ್ತು. ಇವಾಗೆಲ್ಲ ಕ್ಲೀನ್ ಮಾಡ್ಕೋತಾ ಇದ್ದೀವಿ. ದಿನ ಎರಡೆರಡೆ ಗಿಡ ಕ್ಲೀನ್ ಮಾಡಿದ್ದಾರೆ. ನಮ್ಮ ಅತ್ತೆ ದೊಡ್ಡ ದೊಡ್ಡ ಹುಲ್ಲೆಲ್ಲ ಕುಯ್ದು ಹಾಕ್ಕೊಂಡಿದ್ದಾರೆ, ನಾವು ಸಣ್ಣ ಹುಲ್ಲೆಲ್ಲ ಕಿತ್ತಾಕಿದ್ದೀವಿ. ಮತ್ತೆಲ್ಲ ಪಾತಿ ಮಾಡಿದ್ದೀವಿ ಗಿಡಗಳಿಗೆ. ಕನಕಾಂಬ್ರ ಹೂವಂತೂ ತುಂಬ ಚೆನ್ನಾಗಾಗಿದೆ. ಇವಾಗ ನೋಡ್ಬೋದು ನೀವೇ, ಎರಡೇ ಗಿಡಕ್ಕೆ ಎಷ್ಟೊಂದು ಹೂವು ಬಿಟ್ಟಿದೆ ಅಂತ. ಸಿಕ್ಕಾಪಟ್ಟೆ ಹೂವು ಬಿಟ್ಟಿದೆ. ಎಲೆ ಎಲ್ಲ ಯಾಕೆ ಫೋಲ್ಡ್ ಆಗಿದೆ ಅಂದರೆ ಕ್ಲೀನ್ ಮಾಡ್ತಾ ಇರೋದ್ರಿಂದ ನೀರು ಹಾಕಿಲ್ಲ, ಹಂಗಾಗಿ ತುಂಬ ಎಲೆಗಳೆಲ್ಲ ಫೋಲ್ಡ್ ಆದಂಗೆ ಆಗಿದೆ ಅಷ್ಟೇ. ಮತ್ತಿದು ಇವತ್ತಿನ ದಾಸವಾಳ ಹೂಗಳು ತುಂಬ ಚೆನ್ನಾಗಿ ಅರಳ್ತಾ ಇದ್ದಾವೆ. ಮತ್ತು ಇವಾಗ ಗೊಬ್ಬರ ಎಲ್ಲ ಕೊಟ್ಟಿರೋದ್ರಿಂದ ಇನ್ನೂ ಚೆನ್ನಾಗಿ ಅರಳ್ತವೆ ಅಂತ ಅಂದ್ಕೊಂಡಿದ್ದೀನಿ. ನೋಡಿ ಎಷ್ಟು ಕಲರು ಮತ್ತು ಸೈಜ್ ಎಷ್ಟು ದೊಡ್ಡದಾಗಿ ಬಂದಿದೆ. ಇಷ್ಟು ಹುಲ್ಲಿದ್ದರಿಂದ ಒಬ್ಬರ ಕೈಯಲ್ಲೇ ಕ್ಲೀನ್ ಮಾಡೋಕ್ಕಾಗಲ್ಲ. ನಮ್ಮ ಅತ್ತೆಗೆ ನಮ್ಮ ಮನೆಯವ್ರೂ ಹೆಲ್ಪ್ ಮಾಡ್ತಾಯಿದ್ರು. ಅಂದರೆ ಫುಲ್ಲು ಹೀರೆಕಾಯಿ ಬಳ್ಳಿ ಎಲ್ಲ ಹಾಕಿದ್ವಲ್ಲ, ಅದು ಹಬ್ಕೊಂಬಿಟ್ಟಿತ್ತಲ್ಲ, ಅದನ್ನೆಲ್ಲ ಅವರು ತೆಗ್ದಾಕಿದ್ರು. ನೋಡ್ಬೋದು ನೀವು ಕೆಳಗೆಲ್ಲ ಎಷ್ಟು ಹುಲ್ಲಿದೆ ಅಂತ. ಇದು ನೆನ್ನೆದು ವಿಡಿಯೋದು ಕ್ಲಿಪ್ಪು, ಎಷ್ಟು ಹುಲ್ಲು ಎಲ್ಲ ಬೆಳ್ಕೊಂಡಿತ್ತು ಅಂತ. ಇವತ್ತು ಕ್ಲೀನ್ ಮಾಡಿದ್ಮೇಲೆ ನೋಡಿ ಎಲ್ಲ ತೆಗೆದ್ಬಿಟ್ಟಿದ್ದೀವಿ ಕ್ಲೀನ್ ಮಾಡಿ ಫುಲ್ಲು. ಎಷ್ಟೊಂದು ಹುಲ್ಲೆಲ್ಲ ಇತ್ತು, ಎಲ್ಲ ಕ್ಲೀನ್ ಮಾಡಿ ತೆಗ್ದಿದ್ದೀವಿ ನೋಡಿ. ಹಳ್ಳಿಯಲ್ಲಿ ನೆಲಕ್ಕೆ ಹಾಕಿರ್ತೀವಲ್ವ ಗಿಡಗಳನ್ನೆಲ್ಲ, ಸ್ವಲ್ಪ ಅವಾಗವಾಗ ಈ ರೀತಿ ಕ್ಲೀನ್ ಮಾಡ್ಕೋಬೇಕಾಗತ್ತೆ. ಇಲ್ಲಾಂದರೆ ಹುಳ ಹಾವು ಆ ಥರದ್ದೆಲ್ಲ ಬಂದು ಸೇರ್ಕೊಳ್ಳೋ ಚಾನ್ಸಸ್ ಇರುತ್ತೆ. ನೋಡಿ ನಿನ್ನೆ ವಿಡಿಯೋ ನೋಡ್ತಾರೆ ಗೊತ್ತಿರುತ್ತೆ, ಇಲ್ಲೆಲ್ಲ ನೆನ್ ಹಿಂದೆ ಎಲ್ಲ ಹೀರೆಕಾಯಿ ಬಳ್ಳಿ ಎಲ್ಲ ಸಿಕ್ಕಾಪಟ್ಟೆ ಇತ್ತು, ಅದನ್ನೆಲ್ಲ ಕ್ಲೀನ್ ಮಾಡಿದ್ದೀವಿ. ಇವಾಗ ಕ್ಲೀನ್ ಮಾಡಿದ್ಮೇಲೆ ಗಿಡಗಳೇ ಸ್ವಲ್ಪ ಹೈಲೈಟಾಗಿ ಕಾಣ್ತಿದೆ. ಬರೀ ಹಿಂದೆಗಡೆ ಈ ವೈಟ್ ದಾಸವಾಳಕ್ಕಂತೂ ಹಾಗಲಕಾಯಿ ಅಂಬು ಹಬ್ಕೊಂಬಿಟ್ಟಿತ್ತು. ಇವಾಗ ರೈನಿ ಸೀಸನ್ ಸ್ಟಾರ್ಟ್ ಆಗುತ್ತಲ್ಲ, ಅದಕ್ಕೆ ಗಿಡಗಳನ್ನ ಪ್ರಿಪೇರ್ ಮಾಡ್ಕೊಂಡಿದ್ರೆ ಮಳೆ ಬಂದಿದ ತಕ್ಷಣ ಇನ್ನೂ ಹೂಗಳೆಲ್ಲ ತುಂಬ ಚೆನ್ನಾಗಿ ಬಿಡೋಕ್ಕೆ ಗಿಡಕ್ಕೆ ಆರೈಕೆ ಮಾಡ್ದಂಗೆ ಆಗುತ್ತೆ. ಹಂಗಾಗಿ ಹುಲ್ಲೆಲ್ಲ ಫುಲ್ಲು ತೆಗೆದು, ಇನ್ನೂ ಮಳೆ ಬೇರೆ ಬಂತು ಅಂದರೆ ಸಿಕ್ಕಾಪಟ್ಟೆ ಜಾಸ್ತಿ ಆಗಿಬಿಡುತ್ತೆ ಹುಲ್ಲು. ಮತ್ತು ಹೀರೆಕಾಯಿದು ಬಳ್ಳಿ ಎಲ್ಲ ಕಿತ್ತಾಕಿದ್ವಲ್ಲ, ಫಸ್ಟುದೊಂದು ಬೀಜಕ್ಕೆ ಬಿಟ್ಟಿದ್ವಿ, ಅದನ್ನು ಎತ್ತಿಟ್ಟಿದ್ದೀನಿ. ಇದು ನನಗೆ ಬಳ್ಳಿ ಕಿತ್ತಾಕೋವಾಗ ಸಿಕ್ತು. ಬಲ್ತಿದೆಯಾ ಅಂತ ಚೆಕ್ ಮಾಡಿದ್ರೆ ತುಂಬ ಚೆನ್ನಾಗಿ ಬಲ್ತಿತ್ತು. ಬೀಜನೂ ಅಳ್ಳಾಡ್ತಾಯಿತ್ತು ಒಳಗೆ.
ಅದಕ್ಕೆ ಚೆಕ್ ಮಾಡೋಣ ಅಂದ್ಬಿಟ್ಟು ಓಪನ್ ಮಾಡ್ತಾಯಿದ್ದೀನಿ. ಎಷ್ಟು ಬೀಜ ಸಿಗುತ್ತೆ ಅಂತ ಗೊತ್ತಿಲ್ಲ, ಯಾಕಂದರೆ ನಾನು ಫಸ್ಟ್ ಟೈಮು ಹೀರೆಕಾಯಿ ಒಣಗಿರೋದನ್ನ ಓಪನ್ ಮಾಡಿ ಸೀಡ್ಸ್ ಆಚೆ ತೆಗಿತಾ ಇರೋದು. ನೋಡಿ, ನಾವೇ ಗಿಡ ಬೆಳೆಸೋದ್ರಿಂದ ನಮ್ಗೆ ನೋಡಿ ಒಂದು ಈ ಎರಡು ಬಳ್ಳಿ ನಾವು ಹಾಕಿದ್ವಿ ಹೀರೆಕಾಯ್ದು, ಎರಡು ಬೀಜದಿಂದ ಎಷ್ಟೊಂದು ಬೀಜ ಸಿಕ್ಕಿದೆ ಅಂತ. ಇವಾಗ ಯಾರಿಗಾರ ಕೇಳಿದವ್ರಿಗೂ ಕೊಡ್ಬೋದು ನಾವು, ಮತ್ತು ನಾವು ಇನ್ನೂ ಗಿಡ ಹಾಕ್ಕೊಂಡು ನಾವು ಬೆಳ್ಕೊಬೋದು. ಹೀರೆಕಾಯಿ ಅಂತೂ ತುಂಬ ಚೆನ್ನಾಗಿ ಬಿಟ್ಟಿತ್ತು. ನಂದು ವಿಲೇಜ್ದು ವೀಡಿಯೋಸ್ ಯಾರ್ಯಾರು ನೋಡಿರ್ತಾರೆ ಅವರಿಗೆ ಗೊತ್ತಿರುತ್ತೆ. ಮತ್ತು ತುಂಬ ಜನ ಸಬ್ಸ್ಕ್ರೈಬ್ ಮಾಡ್ಕೊಳ್ದಲೇ ವಿಡಿಯೋ ನೋಡ್ತಾಯಿದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ ಅಂತ ಕೇಳ್ಕೊತೀನಿ ನಿಮ್ಮ ಹತ್ರ. ನೋಡಿ, ಎಷ್ಟೊಂದು ಬೀಜ ಸಿಕ್ತು. ಇದನ್ನು ಇನ್ನೆಲ್ಲಾದರೂ ಪಾತಿ ಮಾಡಿಕೊಂಡು ಬೇರೆ ಕಡೆ ಹಾಕೋತೀವಿ ಸೀಡ್ಸ್. ಇವಾಗ ನಾವು ಇದರಲ್ಲಿ ಒಂದು ನಾಲ್ಕು ಬೀಜ ಹಾಕ್ಕೊಂಡ್ರೆ ಸಾಕು, ಎರಡು ಗಿಡ ಬರುತ್ತೆ ಆರಾಮಾಗಿ. ಮತ್ತು ನೋಡಿ, ಇದೆಲ್ಲ ಗುಣಿ ಎಲ್ಲ ಮಾಡ್ಕೊಂಡಾದಮೇಲೆ ನೀರು ಬಿಡ್ತಾಯಿದ್ದೀವಿ, ಗೊಬ್ಬರ ಎಲ್ಲ ಕೊಟ್ಬಿಟ್ಟು ಗಿಡಗಳಿಗೆ. ಯಾಕಂದರೆ ನಾವು ತ್ರೀ ಡೇಸಿಂದ ಕ್ಲೀನ್ ಮಾಡ್ತಾ ಇದ್ದಿದ್ದರಿಂದ ನೀರು ಕೊಡೋಕೆ ಕೊಟ್ಟಿರಲಿಲ್ಲ. ಫಸ್ಟೇ ಕೊಟ್ಬಿಟ್ಟಿದ್ವಿ ಸ್ವಲ್ಪ ಜಾಸ್ತಿ ನೀರು. ಆಮೇಲೆ ಕ್ಲೀನೆಲ್ಲ ಮಾಡ್ಕೊಂಡು ಆಮೇಲೆ ಕೊಡೋಣ ಅಂತ ಮೂರು ದಿವಸದಿಂದ ನೀರು ಕೊಟ್ಟಿರಲಿಲ್ಲ. ನೋಡಿ, ಇವಾಗ ನೀರು ಬಿಡ್ತಾಯಿದ್ದೀವಿ ಎಲ್ಲ ಗಿಡಗಳಿಗೆ ಪಾತಿ ಮಾಡಿ. ಯಾಕೆ ಇಷ್ಟೊಂದು ಬಿಡ್ತಾಯಿದ್ದೀವಿ ಅಂದರೆ ತ್ರೀ ಡೇಸಿಂದ ಇಲ್ವಲ್ಲ, ಎಲೆ ಎಲ್ಲ ಎಲ್ಲೋ ಆಗಿ ಉದುರೋ ಚಾನ್ಸಸ್ ಇರುತ್ತೆ ನೀರು ಕಮ್ಮಿ ಆಯಿತು ಅಂದರೆ. ಅದಕ್ಕೆ ಸ್ವಲ್ಪ ಟೂ ಡೇಸ್ದು ರಿಕವರ್ ತೊಗೊಳ್ಳಿ ಅಂದ್ಬಿಟ್ಟು ಸ್ವಲ್ಪ ಜಾಸ್ತಿ ಬಿಡ್ತಾಯಿದ್ದೀವಿ. ಇಲ್ಲಾಂದರೆ ಮಾಮೂಲಿಯಾಗಿ ಸ್ವಲ್ಪ ಬಿಟ್ಟರೆ ಸಾಕು. ನೋಡ್ಬೋದು ನೀವು, ಎಕ್ಸೋರಾ ಅಂತೂ ತುಂಬ ಚೆನ್ನಾಗಿ ಚಿಗುರೂ ಬಂದಿದೆ, ಹೊಸ ಎಲೆಗಳು ಮತ್ತು ಹೂವನೂ ಇದೆ. ನೋಡಿ, ಎಲ್ಲ ಪಾತಿ ಮಾಡ್ಕೊಂಡು ಹುಲ್ಲೆಲ್ಲ ತೆಗೆದ್ಬಿಟ್ಟು ಗೊಬ್ಬರ ಹಾಕ್ಬಿಟ್ಟು ನೀರು ಬಿಡ್ತಾಯಿದ್ದೀವಿ. ರೈನಿ ಸೀಸನ್ ಸ್ಟಾರ್ಟ್ ಆಗೋದ್ರಿಂದ ಹುಲ್ಲು ಅವಾಗವಾಗ ಕ್ಲೀನ್ ಮಾಡ್ಕೋತಾ ಇರಬೇಕಾಗತ್ತೆ, ಇಲ್ಲಾಂದರೆ ಮಳೆ ಬಂದಂಗೆ ಬಂದಂಗೆ ತುಂಬ ಜಾಸ್ತಿ ಆಗೋ ಚಾನ್ಸಸ್ ಇರುತ್ತೆ. ನೋಡಿ, ಹಿಂಗೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀವಿ. ಅದು ಹುಳ ಇರುವೆ ಎಲ್ಲ ಜಾಸ್ತಿ ಇತ್ತು ಅಂದ್ಬಿಟ್ಟು ಹುಲ್ಲಲ್ಲಿ ನಮ್ಮ ಅತ್ತೆ ಇರುವೆ ಪೌಡರೆಲ್ಲ ಹಾಕಿದ್ರು. ಯಾಕಂದರೆ ಮಕ್ಕಳು ಓಡಾಡ್ತಾ ಇರ್ತಾರೆ, ನಾವೆಲ್ಲ ಓಡಾಡ್ತಾ ಇರ್ತೀವಲ್ವ, ಹಂಗಾಗಿ ಗಿಡದ ಸ್ವಲ್ಪ ಸುತ್ತ ಸ್ವಲ್ಪ ಇರುವೆ ಪುಡಿ ಹಾಕಿದ್ದೀವಿ. ನೋಡಿ, ಇವು ಹಿಂದೆ ಇದ್ವಲ್ಲ ಅವು ಪ್ಲ್ಯಾಂಟ್ಸು ಫುಲ್ಲು ಮಿಲಿಬಗ್ಸ್ ಆಗಿಬಿಟ್ಟಿದೆ ಇದಕ್ಕೆ. ಇದನ್ನು ಸ್ವಲ್ಪ ಎಲೆ ಎಲ್ಲ ತೆಗೆದ್ಬಿಟ್ಟು, ನಾನು ದೊಡ್ಡವಾಗಿರೋ ಎಲೆಗಳೆಲ್ಲ ತೆಗೆದ್ಬಿಟ್ಟು ಚಿಕ್ಕ ಎಲೆ ಎಲ್ಲ ಸ್ವಲ್ಪ ವಾಶ್ ಮಾಡಿದ್ದೀನಿ. ಇಲ್ಲೂ ಅಷ್ಟೇ ತುಂಬ ಇರುವೆ ಆಗಿತ್ತು, ಹಂಗಾಗಿ ಇರುವೆ ಪೌಡರ್ ಹಾಕಿದ್ದಾರೆ. ಇನ್ನು ಇವೆಲ್ಲ ಸ್ವಲ್ಪ ಗಿಡಗಳೆಲ್ಲ ಹೋಗ್ಬಿಟ್ಟಿದೆ, ಹಿಂದೆ ಇದ್ದವು ಗಿಡಗಳು ಅವೆಲ್ಲ ತೆಗೆದ್ಬಿಟ್ಟು ಸ್ವಲ್ಪ ಮೆಣಸಿನ ಬಳ್ಳಿ ಎಲ್ಲ ಮೆಣಸಿನ್ಕಾಯಿ ಬೀಜ ಎಲ್ಲ ಹಾಕ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀವಿ.
ಅದನ್ನು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹಾಕ್ತೀನಿ ನಿಮಗೆ. ಯಾಕಂದರೆ ಗೊಬ್ಬರ ತಂದು ಇಟ್ಕೊಂಡಿದ್ದೀವಿ, ಅದನ್ನು ಈ ಮಣ್ಣೆಲ್ಲ ತೆಗೆದ್ಬಿಟ್ಟು ಆ ಮಣ್ಣು ಜೊತೆ ಮಿಕ್ಸ್ ಮಾಡಿ ಆಮೇಲೆ ಬೀಜ ಹಾಕೋಣ. ಯಾಕಂದರೆ ಇದು ಒಂದು ವರ್ಷದಿಂದ ಈ ಪಾಟಲ್ಲಿ ಹಾಗೇ ಇದೆ ಮಣ್ಣುಗಳೆಲ್ಲ, ಅದನ್ನೆಲ್ಲ ತೆಗೆದ್ಬಿಟ್ಟು ಕ್ಲೀನ್ ಮಾಡ್ಕೋಬೇಕು ನಾವಿವಾಗ. ನೋಡಿ ಫುಲ್ಲು ಗಿಡಕ್ಕೆ ಆಗಿಬಿಟ್ಟಿದೆ. ನಾನು ಎಷ್ಟು ಅಂತ ತೆಗೀಲಿ, ಎಲೆ ಎಲ್ಲ ತೆಗೆದ್ರೆ ಗಿಡ ಎಲ್ಲ ಬೋರ್ಡ್ ಬೋರ್ಡ್ ಆಗೋಗುತ್ತೆ. ಹಂಗಾಗಿ ಸ್ವಲ್ಪ ಎಲೆ ತೆಗೆದ್ಬಿಟ್ಟು ಒಂದು ಕೈಲಿ ಮೊಬೈಲ್ ಇಟ್ಕೊಂಡು ನಾನು ವೀಡಿಯೋ ಮಾಡೋಕ್ಕಾಗ ನೀರಲ್ಲ ಅಲ್ವಾ, ಹಂಗಾಗಿ ಅದನ್ನು ಫುಲ್ಲು ಗಿಡ ವಾಶ್ ಮಾಡೋವಾಗ ನಾನು ಮೊಬೈಲ್ ಎತ್ತಿಟ್ಟಿದ್ದೆ. ಇಲ್ಲಿ ನೋಡಿ ಹುಲ್ಲೂ ಬೆಳ್ಕೊಂಡಿದೆ, ಪುದೀನ ಗಿಡನೂ ಅಷ್ಟೇ ಚೆನ್ನಾಗಿ ಬಂದಿದೆ ಪುದೀನ ಗಿಡ. ಇವಾಗ ಅದು ಪೌಡರ್ ಹಾಕಿರೋದಕ್ಕೆ ಕಾಣಿಸ್ತಾ ಇಲ್ಲ ನಿಮಗೆ. ನಾಳೆ ನಾನು ನೀ ವಾಶ್ ಮಾಡಿದ್ಮೇಲೆ ವೀಡಿಯೋ ಮಾಡಿ ತೋರಿಸ್ತೀನಿ ಎಷ್ಟು ಚೆನ್ನಾಗಿ ಬಂದಿದೆ ಪುದೀನ ಅಂತ. ಇದು ದಾಸವಾಳ ಗಿಡಗಳು ತಂದಿದ್ದು ನೀರು ಕ್ಯಾನ್ಗಳಿವು ಬ್ಯಾಂಗ್ಳೂರಿಂದ, ಇಲ್ಲೇ ಇಟ್ಟಿದ್ದೀನಿ. ಇವಾಗ ಸ್ವಲ್ಪ ಅದಕ್ಕೆ ನೆಕ್ಸ್ಟು ಬೇರೆ ಬೇರೆ ಗಿಡಗಳು ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ, ಯಾಕಂದರೆ ಖಾಲಿನೇ ಇದೆ ಎಲ್ಲ. ಇದು ವಿಡಿಯೋ ಸ್ವಲ್ಪ ಹಿಂದೆ ಮುಂದೆ ಆಗಿದೆ ನೋಡಿ. ಎಲ್ಲ ಗೊಬ್ಬರ ನೀರು ಕೊಡೋಕ್ಕಿಂತ ಮುಂಚೆ ಎಲ್ಲ ಗೊಬ್ಬರಗಳು ಪಾತಿ ಮಾಡಿರೋದು. ಇವು ಮೂರಕ್ಕೆ ಮಾತ್ರ ನೀರು ಹಾಕಿದ್ದೀವಿ, ಇನ್ನು ಆ ಕಡೆವೆಲ್ಲ ಕ್ಲೀನ್ ಮಾಡ್ತಾ ಇದ್ದಾರೆ. ಇನ್ನು ಇವು ಮೂರನ್ನು ಕ್ಲೀನ್ ಮಾಡಿ ಇದಕ್ಕೆ ಕನಕಾಂಬ್ರ ಗಿಡಕ್ಕೆ ಮತ್ತು ಎಕ್ಸೋರ ಗಿಡಕ್ಕೆ ಫಸ್ಟು ನೀರು ಕೊಟ್ಬಿಟ್ಟಿದ್ದೀವಿ. ಇನ್ನು ಆ ಕಡೆದು ಕ್ಲೀನಿಂಗ್ ನಡೀತಾ ಇದೆ ಇನ್ನು. ಅಂದರೆ ಹುಲ್ಲೆಲ್ಲ ತೆಗ್ದಾಗಿತ್ತು, ಪಾತಿ ಮಾಡ್ತಾಯಿದ್ದಾರೆ. ಪಾತಿ ಮಾಡಿದ್ಮೇಲೆ ನೀರು ಬಿಡಬೇಕು ಅವಕ್ಕೆಲ್ಲ. ಇವತ್ತು ನೀರು ಬಿಡ್ತೀವಿ, ಯಾಕಂದರೆ ದಾಸವಾಳ ಗಿಡಕ್ಕೇನು ಅಷ್ಟು ಟೆನ್ಷನ್ ಇರೋಲ್ಲ. ಇವಂದರೆ ಬೇಗ ಡ್ರೈ ಆಗಿಬಿಡೋದ್ರಿಂದ ಇವಕ್ಕೆಲ್ಲ ನಾವು ನೀರು ಕೊಟ್ಬಿಟ್ಟಿದ್ದೀವಿ. ದಾಸವಾಳ ಗಿಡಗಳಿಗೆ ಮಾತ್ರ ನೀರು ಕೊಡಬೇಕು. ಮತ್ತು ಈರುಳ್ಳಿ ಚಿಪ್ಪೆದೆಲ್ಲ ಲಿಕ್ವಿಡು ಇಲ್ಲಿ ಕೊಡಲ್ಲ ಊರಲ್ಲಿ, ಗೊಬ್ಬರ ಹಾಕಿರ್ತಾರಲ್ವ ಹಂಗಾಗಿ. ಈ ಸತಿ ನಾನಿವಾಗ ಇಲ್ಲಿ ಇರ್ತೀನಲ್ವ, ಈರುಳ್ಳಿ ಚಿಪ್ಪೆ ಎಲ್ಲ ನೆನೆಸ್ಬಿಟ್ಟು ಅದೊಂದು ಲಿಕ್ವಿಡ್ ಕೊಡ್ತೀನಿ, ಯಾಕಂದರೆ ಫ್ಲವರ್ ಬೂಸ್ಟ್ ಆಗುತ್ತೆ, ಅದರಿಂದ ಜಾಸ್ತಿ ಹೂವು ಸಿಗ್ತವೆ. ಇವಾಗ ನೆಲದಲ್ಲಿರೋದ್ರಿಂದ ಒಂದು ಹತ್ತು ಹೂವು ಸಿಗ್ತಾಯಿದೆ ಅಂದರೆ ನಾವು ಈರುಳ್ಳಿ ಚಿಪ್ಪೆದು ಲಿಕ್ವಿಡ್ ಫರ್ಟಿಲೈಸರ್ ಬಾಳೆಹಣ್ಣು ಚಿಪ್ಪೆದೆಲ್ಲ ಕೊಟ್ಟರೆ ಹತ್ತು ಹೂವು ಬರೋ ಕಡೆ ನಮಗೊಂದು ಇಪ್ಪತ್ತು ಹೂವು ಸಿಗುತ್ತೆ. ಅಷ್ಟು ದಾಸವಾಳದಲ್ಲಿ ಈರುಳ್ಳಿ ಚಿಪ್ಪೆದು ಒಂಥರ ಮ್ಯಾಜಿಕ್ ಅಂತಲೇ ಹೇಳ್ಬೋದು. ನೋಡಿ ಇದರಲ್ಲೂ ಇವೆಲ್ಲ ನಾಳೆ ಅರಳೋ ಹೂವುಗಳು ಎಷ್ಟು ಚೆನ್ನಾಗಿದೆ. ಮೊಗ್ಗೆ ನೋಡಿ ಎಷ್ಟೆಷ್ಟು ದಪ್ಪ ಇದೆ ಸೈಜು.
ಮತ್ತು ಇದರಲ್ಲಿ ಇದ್ದಿದ್ದು ಎಕ್ಸ್ಟ್ರಾ ಕಡ್ಡಿಗಳು, ಮೊಗ್ಗು ಇದರಲ್ಲೂ ತುಂಬ ಉದುರಿದೆ. ಎಲ್ಲ ಹೂವನ್ನು ಅರಳಿದೆ ಅಂತಲ್ಲ, ಅಷ್ಟು ಮೊಗ್ಗು ಉದುರಿದ್ರೂ ಎಷ್ಟು ಹೂವು ಬಿಡ್ತಾಯಿದೆ. ಅದೆಲ್ಲ ಕ್ಲೀನ್ ಮಾಡ್ಕೊಂಡೆ. ನೀವು ಲಾಸ್ಟ್ ವಿಡಿಯೋ ನೋಡಿದರೆ ತುಂಬ ಎಲ್ಲೋ ಲೀವ್ಸ್ ಇತ್ತು, ಮತ್ತು ಹೂವು ಮೊಗ್ಗು ಉದುರೋಗಿರೋ ಕಡ್ಡಿಗಳು, ಹಾರ್ವೆಸ್ಟ್ ಮಾಡ್ಕೊಂಡಿರೋ ಹೂವಿನ ಕಡ್ಡಿಗಳೆಲ್ಲ ತುಂಬ ಇತ್ತು. ಅದನ್ನೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಇದು ನೋಡಿ ತೊಗರಿಕಾಯಿ ಗಿಡ.